Akashvani.
Kannada Kannada ನಮ್ಮ ನಾಡು ಕನ್ನಡ.
kannadakajjaya ಜಿಲ್ಲಾ ವಿಶೇಷ.
ಕಣ್ಣಾರೆ ನೀ ನೋಡು ಕನ್ನಡ ಸೀಮೆ,
Kannada Kajjaya.
ಜಿಲ್ಲಾ ವಿಶೇಷ.
ನಮಸ್ಕಾರ ಶ್ರೋತೃಗಳೇ. ಪಶ್ಚಿಮದಲ್ಲಿ ಭೋರ್ಗರೆವ ಕಡಲು, ಪೂರ್ವದಲ್ಲಿ ರಕ್ಷಣಾ ಗೋಡೆಯಂತಹ ಪಶ್ಚಿಮ ಘಟ್ಟಗಳ ಸಾಲುಗಳ ನಡುವೆ ಶೋಭಿಸುವ ಕರ್ನಾಟಕದ ಹೆಬ್ಬಾಗಿಲು, ಬ್ಯಾಂಕಿಂಗ್ ಉದ್ಯಮದ ತೊಟ್ಟಿಲು, ಉನ್ನತ ಶಿಕ್ಷಣ ಸಂಸ್ಥೆಗಳ ಮಡಿಲು ಮೊದಲಾದ ವಿಶೇಷಣಗಳಿಂದ ಕೂಡಿದ ದಕ್ಷಿಣ ಕನ್ನಡ ಜಿಲ್ಲೆಯು ಹಲವು ವೈಶಿಷ್ಟ್ಯಗಳನ್ನು ಹೊಂದಿರುವ ಪ್ರಗತಿಪರ ಜಿಲ್ಲೆ. ಉಡುಪಿ, ಚಿಕ್ಕಮಗಳೂರು, ಹಾಸನ, ಕೊಡಗು ಹಾಗೂ ಕೇರಳ ರಾಜ್ಯದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಗಾಳಿಗೆ ತೊನೆದಾಡುವ ತೆಂಗು ಕಂಗುಗಳು, ಹಸಿರು ಹೊದ್ದ ಗದ್ದೆ ಬಯಲುಗಳು, ಪೂರ್ವದ ಘಟ್ಟ ಪ್ರದೇಶದಲ್ಲಿ ಹುಟ್ಟಿ ಪಶ್ಚಿಮಾಭಿಮುಖವಾಗಿ ಹರಿದು ಅರಬ್ಬಿ ಸಮುದ್ರವನ್ನು ಸೇರುವ ಕುಮಾರಧಾರ, ನೇತ್ರಾವತಿ, ಗುರುಪುರ, ನಂದಿನಿ, ಫಾಲ್ಗುಣಿ ಮೊದಲಾದ ನದಿಗಳು, ನೈಸರ್ಗಿಕ ಹಳೆಯ ಬಂದರು, ನೂತನವಾಗಿ ನಿರ್ಮಿಸಲಾದ ಭಾರತದ ಹತ್ತು ಪ್ರಮುಖ ಬಂದರುಗಳಲ್ಲಿ ಒಂದಾಗಿರುವ ನವಮಂಗಳೂರು ಬಂದರು, ರೈಲು ನಿಲ್ದಾಣ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇವುಗಳನ್ನೆಲ್ಲ ಹೊಂದಿರುವ ದಕ್ಷಿಣ ಕನ್ನಡ ಜಿಲ್ಲೆ ನೈಸರ್ಗಿಕವಾಗಿ ಸಂಪದ್ಭರಿತವಾಗಿದೆ. ಪರಕೀಯ ಆಡಳಿತವನ್ನು ಪ್ರಪ್ರಥಮವಾಗಿ ವಿರೋಧಿಸಿ ಪೋರ್ಚುಗೀಸರಿಗೆ ಸಿಂಹ ಸ್ವಪ್ನವಾದ ಉಳ್ಳಾಲದ ರಾಣಿ ಅಬ್ಬಕ್ಕ ಈ ನೆಲದ ಮಗಳು. ಕಾರ್ನಾಡ್ ಸದಾಶಿವರಾವ್, ಕುದ್ಮುಲ್ ರಂಗರಾವ್, ಕಮಲಾದೇವಿ ಚಟ್ಟೋಪಾಧ್ಯಾಯ, ಉಳ್ಳಾಲ ಶ್ರೀನಿವಾಸ ಮಲ್ಯ ಮೊದಲಾದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಜನ್ಮ ನೀಡಿದ ಪುಣ್ಯಭೂಮಿ. ಸ್ವಾತಂತ್ರ್ಯ ಸಂಗ್ರಾಮದ ಕಾಲದಲ್ಲಿ ಮಹಾತ್ಮ ಗಾಂಧಿಯವರು ಈ ಪುಟ್ಟ ರೇವು ಪಟ್ಟಣಕ್ಕೆ ಹದಿನಾಲ್ಕು ವರ್ಷಗಳ ಅಂತರದಲ್ಲಿ ಮೂರು ಬಾರಿ ಭೇಟಿ ನೀಡಿದ್ದರು. ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಕೇಂದ್ರ ಮಂಗಳೂರು. ಜಿಲ್ಲೆಯ ವಿಸ್ತೀರ್ಣ ನಾಲ್ಕು ಸಾವಿರದ ಎಂಟುನೂರ ಅರವತ್ತಾರು ಚದರ ಕಿಲೋಮೀಟರ್, ಅರವತ್ತೆರಡು ಕಿಲೋಮೀಟರ್ ಕರಾವಳಿ ತೀರ. ಪ್ರಸಕ್ತ ಅಂದಾಜು ಜನಸಂಖ್ಯೆ ಇಪ್ಪತ್ಮೂರು ಲಕ್ಷದ ಹನ್ನೆರಡು ಸಾವಿರ. ಸಾಕ್ಷರತಾ ಪ್ರಮಾಣ ಶೇಕಡ ಎಂಬತ್ತೊಂಬತ್ತು. ಒಂದು ಲೋಕಸಭಾ ಕ್ಷೇತ್ರ, ಎಂಟು ವಿಧಾನಸಭಾ ಕ್ಷೇತ್ರಗಳು, ಏಳು ತಾಲೂಕುಗಳು, ನಾಲ್ನೂರ ಇಪ್ಪತ್ತೆರಡು ಕಂದಾಯ ಗ್ರಾಮಗಳು, ಇನ್ನೂರ ಇಪ್ಪತ್ಮೂರು ಗ್ರಾಮ ಪಂಚಾಯಿತಿಗಳು, ಒಂದು ನಗರ ಪಾಲಿಕೆ, ಐದು ನಗರಸಭೆ ಪುರಸಭೆಗಳು, ಎಂಟು ಪಟ್ಟಣ ಪಂಚಾಯಿತಿಗಳನ್ನು ಜಿಲ್ಲೆಯು ಹೊಂದಿದೆ. ಸ್ಥಳೀಯ ಭಾಷೆಗಳು ತುಳು, ಕೊಂಕಣಿ, ಕನ್ನಡ, ಬ್ಯಾರಿ ಭಾಷೆ, ಅರೆಭಾಷೆ ಇತ್ಯಾದಿ. ಭೂತಾರಾಧನೆ, ನಾಗಾರಾಧನೆ, ಜಾನಪದ ಕಲೆ ಯಕ್ಷಗಾನ, ಜಾನಪದ ಕ್ರೀಡೆ ಕಂಬಳ, ಮೀನೂಟ, ನೀರ್ದೋಸೆ, ಕೋರಿ ರೊಟ್ಟಿ ಇಲ್ಲಿನ ವಿಶೇಷ. ಮಂಗಳಾದೇವಿ ದೇವಸ್ಥಾನ, ಶರವು ಮಹಾಗಣಪತಿ ದೇವಸ್ಥಾನ, ಕುದ್ರೋಳಿಯ ಗೋಕರ್ಣನಾಥೇಶ್ವರ ದೇವಸ್ಥಾನ, ಪೊಳಲಿಯ ರಾಜರಾಜೇಶ್ವರಿ ದೇವಸ್ಥಾನ, ಬಪ್ಪನಾಡು ಮತ್ತು ಕಟೀಲಿನ ದುರ್ಗಾಪರಮೇಶ್ವರಿ ದೇವಸ್ಥಾನ, ಜೈನಕಾಶಿ ಮೂಡುಬಿದಿರೆಯ ಸಾವಿರ ಕಂಬದ ಬಸದಿ ಹಾಗೂ ಇತರ ಬಸದಿಗಳು, ವೇಣೂರು ಧರ್ಮಸ್ಥಳದ ಗೊಮ್ಮಟೇಶ್ವರ ಮೂರ್ತಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಕದ್ರಿಯ ಮಂಜುನಾಥ ಸ್ವಾಮಿ ದೇವಾಲಯ, ಮಂಗಳೂರಿನ Rosario Cathedral, Milagres Church, Saint Aloysius ಕಾಲೇಜಿನ ಚಾಪಲ್, ಉಳ್ಳಾಲದ ದರ್ಗಾ, ಸೋಮನಾಥೇಶ್ವರ ದೇವಸ್ಥಾನ ಪ್ರಸಿದ್ಧ ಆರಾಧನಾ ಕೇಂದ್ರಗಳು. ಮಂಗಳೂರು ದಸರಾ ಬಹುದೊಡ್ಡ ಉತ್ಸವ. ನೂರ ಐವತ್ತೈದು ವರ್ಷಗಳಷ್ಟು ಪುರಾತನ ಮಂಗಳೂರಿನ ಸರ್ಕಾರಿ ಕಾಲೇಜು, ನೂರ ನಲವತ್ನಾಲ್ಕು ವರ್ಷಗಳ ಶೈಕ್ಷಣಿಕ ಪರಂಪರೆಯ ಸೇಂಟ್ ಎಲೋಷಿಯಸ್ ಕಾಲೇಜು, ಹೆಣ್ಣು ಮಕ್ಕಳ ಉನ್ನತ ಶಿಕ್ಷಣದ ಉದ್ದೇಶದಿಂದ ಪ್ರಾರಂಭಗೊಂಡು ನೂರು ವರ್ಷಗಳನ್ನು ದಾಟಿದ Saint Agnes College, Besant Women's College, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪ್ರಾರಂಭವಾದ ಮಂಗಳೂರು ವಿಶ್ವವಿದ್ಯಾನಿಲಯ ಪ್ರಾದೇಶಿಕ ಇಂಜಿನಿಯರಿಂಗ್ ಕಾಲೇಜಾಗಿದ್ದು ಕೆಲವು ವರ್ಷಗಳ ಹಿಂದೆ ರಾಷ್ಟ್ರೀಯ ತಾಂತ್ರಿಕ ಕಾಲೇಜು ಎನ್ಐಟಿ ಆಗಿ ಮೇಲ್ದರ್ಜೆಗೆ ಏರಿಸಲ್ಪಟ್ಟ ಸುರತ್ಕಲ್ನ ಇಂಜಿನಿಯರಿಂಗ್ ಕಾಲೇಜು, ಬ್ರಿಟಿಷ್ ಆಡಳಿತ ಕಾಲದಲ್ಲಿ ಪ್ರಾರಂಭಗೊಂಡ ಮಂಗಳೂರಿನ ವೆನ್ಲಾಕ್ ಜಿಲ್ಲಾಸ್ಪತ್ರೆ ಮತ್ತು ಲೇಡಿ ಗೋಷನ್ ಪ್ರಸೂತಿ ಆಸ್ಪತ್ರೆ, ನೂರ ನಲವತ್ನಾಲ್ಕು ವರ್ಷಗಳ ಸೇವಾ ಪರಂಪರೆಯ ಕಂಕನಾಡಿಯ ಫಾದರ್ ಮುಲ್ಲರ್ ಆಸ್ಪತ್ರೆ, ಬಹುಭಾಷಿಣಿ ಮಂಗಳೂರು akashavani, ಪಶ್ಚಿಮ ಘಟ್ಟಗಳ ಜೀವ ವೈವಿಧ್ಯಗಳ ಸಂರಕ್ಷಣೆಯ ಶಿವರಾಮ ಕಾರಂತ ಪಿಲಿಕುಳ ನಿಸರ್ಗಧಾಮ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಮುಖ ಗುರುತುಗಳು. ಅಲೋಪತಿ, ಆಯುರ್ವೇದ, ಹೋಮಿಯೋಪತಿ ಮತ್ತು ದಂತ ವೈದ್ಯಕೀಯ ಕಾಲೇಜುಗಳು ಜಿಲ್ಲೆಯ ಮಂಗಳೂರು, ದೇರಳಕಟ್ಟೆ, ತಲಪಾಡಿ, ಮುಕ್ಕ, ಮೂಡುಬಿದಿರೆ, ಸುಳ್ಯ ಮೊದಲಾದೆಡೆ ಅರೆವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳು, ತಾಂತ್ರಿಕ ಶಿಕ್ಷಣ ಕಾಲೇಜುಗಳು, ಕಾನೂನು ಕಾಲೇಜುಗಳು, ಪದವಿ ಹಾಗೂ ಸ್ನಾತಕೋತ್ತರ ಶಿಕ್ಷಣ ಸಂಸ್ಥೆಗಳು ಜಿಲ್ಲೆಯಾದ್ಯಂತ ಸ್ಥಳೀಯ ಮತ್ತು ಪರವೂರಿನ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿವೆ. Corporation Bank, Syndicate Bank, Canara Bank, Vijaya Bank ಹಾಗೂ ಕರ್ನಾಟಕ ಬ್ಯಾಂಕ್ ಇದೇ ಜಿಲ್ಲೆಯಲ್ಲಿ ಜನ್ಮ ತಳೆದಿವೆ. ಭತ್ತ, ತೆಂಗು, ಅಡಿಕೆ, ಗೇರು ಇಲ್ಲಿನ ಪ್ರಮುಖ ಬೆಳೆಗಳು. ಹಣ್ಣು, ತರಕಾರಿ, ರಬ್ಬರ್, ಔಷಧೀಯ ಸಸ್ಯಗಳು, ಮಲ್ಲಿಗೆ, ವೀಳ್ಯದೆಲೆ, ಗೋಡಂಬಿ ಸಂಸ್ಕರಣೆ, ಹೈನುಗಾರಿಕೆ ಇನ್ನಿತರ ಉಪಕಸುಬುಗಳು. ಒಎನ್ಜಿಸಿ ಎಂಆರ್ಪಿಎಲ್ ತೈಲ ಶುದ್ಧೀಕರಣ ಘಟಕ, ಮಂಗಳೂರು ರಾಸಾಯನಿಕ ಮತ್ತು ರಸಗೊಬ್ಬರ ಕಾರ್ಖಾನೆ ಎಂಸಿಎಫ್ ಜಿಲ್ಲೆಯ ಬೃಹತ್ ಕೈಗಾರಿಕೆಗಳು. ಸಾಗರ ಮೀನುಗಾರಿಕೆ ಬಹುಕೋಟಿ ಉದ್ಯಮ. ಮಂಗಳೂರು ಹೆಂಚುಗಳು ಮತ್ತು ಮುದ್ರಣ ಉದ್ಯಮ ಸುದೀರ್ಘ ಇತಿಹಾಸವನ್ನು ಹೊಂದಿವೆ. ಹೀಗೆ ದಕ್ಷಿಣ ಕನ್ನಡ ಜಿಲ್ಲೆಯು ಸರ್ವತೋಮುಖ ಅಭಿವೃದ್ಧಿಯನ್ನು ಹೊಂದಿರುವ ಪ್ರಗತಿಪರ ಜಿಲ್ಲೆಯಾಗಿ ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಹೆಸರುವಾಸಿಯಾಗಿದೆ.
ಕಣ್ಣಾರೆ ನೀ ನೋಡು ಕನ್ನಡ ಸೀಮೆ.
kannadakajjaya ಜಿಲ್ಲಾ ವಿಶೇಷ.
ನಿರೂಪಣಾ ಸಾಹಿತ್ಯ, ನಿರೂಪಣೆ ಕನ್ಸೆಪ್ಟಾ ಫೆರ್ನಾಂಡಿಸ್.